ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅಂತಂದರೆ, ಮಹಾಲಯ ಅಮಾವಾಸ್ಯೆ ಪಕ್ಷ. ಅಂದರೆ ಕೆಲವು ಸ್ನೇಹಿತರು ಕೇಳಿದ್ದಾರೆ, ಮಹಾಲಯ ಅಮಾವಾಸ್ಯೆಯ ದಿನ ಗ್ರಹಣ ಇರೋದ್ರಿಂದ ಈ ಮಹಾಲಯ ಅಮಾವಾಸ್ಯೆ ಪಕ್ಷ ಮಾಡಬಹುದಾ ಅಂತ ಕೇಳಿದ್ದಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ಬರುವಂತಹ ಈ ಮಹಾಲಯ ಅಮಾವಾಸ್ಯೆ ವರ್ಷದಲ್ಲಿ ಬರುವಂತಹ ಒಂದು ದಿನವಾದರೂ ನಾವು ತಪ್ಪದೇ ಆ ಮಹಾಲಯ ಅಮಾವಾಸ್ಯೆಯ ಪಕ್ಷವನ್ನು ಮಾಡಲೇಬೇಕಾಗುತ್ತದೆ. ಅಂದು ಗ್ರಹಣವಾಗಿರುತ್ತದೆ, ಮಾಡಬಹುದಂತ ವೀಕ್ಷಕರ ಪ್ರಶ್ನೆಯಾಗಿದೆ. ಅದಕ್ಕೆ ಉತ್ತರ, 2/10/2024 ಕ್ರೋಧಿ ಸಂವತ್ಸರದಲ್ಲಿ ಈ ಮಹಾಲಯ ಅಮಾವಾಸ್ಯೆಯ ಪಕ್ಷ ಬರೋದ್ರಿಂದ, ಅವತ್ತೇ ಸೂರ್ಯಗ್ರಹಣವೂ ಇರೋದ್ರಿಂದ ಮಾಡಬಹುದಾ ಅನ್ನೋದು ಪ್ರಶ್ನೆ ಆಗಿರುತ್ತದೆ. ಖಂಡಿತವಾಗಿ ಮಾಡಬಹುದು. ಏಕೆಂದರೆ ಈ ಮಹಾಲಯ ಅಮಾವಾಸ್ಯೆಯ ಪಕ್ಷ ನಾವು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಮಾಡಿ ಮುಗಿಸ್ಬೋದು. ಗ್ರಹಣದ ಕಾಲ ರಾತ್ರಿ 9:18ರಿಂದ ಸ್ಟಾರ್ಟ್ ಆಗುತ್ತದೆ. ಹಾಗಾಗಿ ಪಕ್ಷದ ಯಾವುದೇ ಸಮಯವನ್ನು ತಪ್ಪದೆ ಮಾಡಿ ಮುಗಿಸ್ಬೋದು. ಕೆಲವರು ಈ ಗ್ರಹಣ ಕಾಲದಲ್ಲಿ ಮಾಡೋದ್ರಿಂದ ಪ್ರಯೋಗವಾಗುತ್ತಾ ಅಂತ ಕೇಳ್ತಾರೆ. ಮಹಾಲಯ ಅಮಾವಾಸ್ಯೆಯ ಈ ಪಕ್ಷ ಏನಿದೆಯೋ, ವರ್ಷದಲ್ಲಿ ಒಂದು ಸಲ ಹಿರಿಯವರಿಗೆ ಕೊಡುವಂತಹ ದರ್ಪಣವನ್ನು ತಪ್ಪದೇ ಆ ಸಮಯದಲ್ಲಿ ಕೊಡೋದ್ರಿಂದ ಹಿರಿಯವರಿಗೆ ಮಾಡುವಂತಹ ಮರ್ಯಾದೆ ಹಾಗೂ ಗೌರವ ಸರಿಯಾಗಿರುತ್ತದೆ. ಗ್ರಹಣದ ಸಮಯ ರಾತ್ರಿ ಆಗಿರೋದ್ರಿಂದ ಬೆಳಗ್ಗೆಯ ವೇಳೆ ಹಿರಿಯವರಿಗೆ ಕೊಡುವಂತಹ ದರ್ಪಣದಲ್ಲಿ ಯಾವುದೇ ದೋಷಗಳು ಕಂಡುಬರುವುದಿಲ್ಲ. ಆದ್ದರಿಂದ ನಾವು ಮಹಾಲಯ ಅಮಾವಾಸ್ಯೆ ಮಾಡೋದ್ರಲ್ಲಿ ತಪ್ಪಿಲ್ಲ. ರಾತ್ರಿಯ ವೇಳೆ ಗ್ರಹಣದ ಸಮಯವಾಗಿರೋದ್ರಿಂದ ಏನೇ ಮಾಡಿದರೂ 5 ಗಂಟೆಗಳ ಮುಂಚಿತವಾಗಿ ಮಾಡೋದು ಒಳ್ಳೆಯದು. ಹೀಗೆ ಪಕ್ಷವನ್ನು ತಪ್ಪಿಸದೆ ಮಹಾಲಯ ಅಮಾವಾಸ್ಯೆಯನ್ನು ಈ ವಿಶೇಷ ದಿನದಿಂದ ತಪ್ಪದೆ ಹಿರಿಯವರಿಗೆ ಕೊಡುವಂತಹ ಗೌರವ ಹಾಗೂ ದರ್ಪಣಗಳನ್ನು ತಪ್ಪದೇ ಕೊಡಿ ಅಂತ ಕೇಳ್ಕೊಳ್ತೀನಿ. ಯಾವುದೇ ದೋಷ ಇರುವುದಿಲ್ಲ. ನಮಸ್ತೆ.
If you like the video, please like, share and subscribe the channel. Thank you.